ಎಲ್ರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ, ನನ್ನ ಗುರು ಪರಂಪರೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಕೃಪಾ. ಇವತ್ತಿನ ವಿಷಯ ಏನು ಅಂತಂದರೆ, ವೃತ್ತಿಯಲ್ಲಿ ವಿಧ ವಿಧವಾದಂತಹ ಹಂತಗಳಿರುತ್ತೆ. ಇವತ್ತಿನ ದಿನ ಮಾತಾಡುವಂಥದ್ದು ಉನ್ನತವಾದಂತಹ ಅಧಿಕಾರ ಯೋಗ ಅಂತ ಹೇಳ್ಬಿಟ್ಟು. ಈ ಉನ್ನತವಾದಂತಹ ಅಧಿಕಾರ ಯೋಗ ಎಲ್ಲರಿಗೂ ಇರಲಿಕ್ಕೆ ಸಾಧ್ಯ ಇಲ್ಲ, ನೀವು ನೋಡ್ತಾ ಇರ್ತೀರಿ. ಇದರಲ್ಲಿ ಜೊತೆಗೆ ಉನ್ನತ ಅಧಿಕಾರಿ ಯೋಗ ಅಂತ ಹೇಳಿದಾಗ ಒಂದು ಸಂಸ್ಥೆ ಅಧ್ಯಕ್ಷರಾಗಿರ್ಬೋದು, ಒಂದು IAS ಆಗಿರ್ಬೋದು, ಒಂದು IPS ಆಗಿರ್ಬೋದು, ಒಂದು KAS ಆಗಿರ್ಬೋದು, ಅಥವಾ ಒಂದು ಸಂಸ್ಥೆಯಲ್ಲಿ ಒಂದು ಉನ್ನತ ಸ್ಥಾನವನ್ನು ಅಥವಾ ಒಂದು ಸಂಸ್ಥೆಯ ಅಧ್ಯಕ್ಷರಾಗಿ ಉನ್ನತ ಅಧಿಕಾರವನ್ನು ಸೂಚಿಸುವಂಥದ್ದು ಅಂತೇಳಿ. ಹಾಗೆ ಆ ಜಾತಕನು ಒಂದು ಉನ್ನತ ಒಂದು ಅಭಿವೃದ್ಧಿಯನ್ನು ಪಡಿಬೇಕಾದರೆ ಅಥವಾ ಒಂದು ಅಧಿಕಾರ ಪಡೆಯಬೇಕಾದರೆ ಆ ವೃತ್ತಿಗೆ ತಕ್ಕಂತೆ ಅವರು ಅಭ್ಯಾಸವನ್ನು ಸಮೇತ ಅಥವಾ ವಿದ್ಯಾಭ್ಯಾಸವನ್ನು ಸಮೇತ ನಾವು ಮುಗಿಸಿರ್ಬೇಕಾಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಇಲ್ಲಿ ಉನ್ನತ ಅಧಿಕಾರ ಯೋಗಕ್ಕೆ ನಾವು ಜಾತಕವನ್ನು ಸಮೇತ ಮೂಲವಾಗಿ ನೋಡಬೇಕಾಗುತ್ತೆ. ಆ್ಯಂಡ್ ಎಗೇನ್ ಬಂದ್ಬಿಟ್ಟು ಇಲ್ಲಿ ಬಂದು ನಾವು 159 ಅಂತ ಹೇಳ್ತೀವಿ. ಒಂದು ಅಂತಂದರೆ ನನ್ನ ಲಗ್ನ, ಅಂದರೆ ನನ್ನ ದೇಹ ತಾನೇ ನಾನು ಮಾಡಬೇಕು, ದೇಹದಲ್ಲಿ ಮುಖಾಂತರ ನಾವು ಮಾಡಬೇಕು. ಹಾಗಾಗಿ ನಮಗೆ ದೇಹ ಬೇಕು. ಜೊತೆಗೆ 5 ಅಂತ ಹೇಳಿದಾಗ ನನ್ನ ನಾಲೆಡ್ಜು ಅಥವಾ ಇಂಟೆಲಿಜೆನ್ಸ್ ಏನಿದೆ ಅದು ಇಂಪಾರ್ಟೆಂಟ್ ಆಗುತ್ತೆ. 9ನೇ ಮನೆ ಅಂತಂದಾಗ ಭಾಗ್ಯ ಆಗುತ್ತೆ, ಜೊತೆಗೆ ಹಿರಿಯರ ಆಶೀರ್ವಾದ ಆಗುತ್ತೆ, ಅಥವಾ ನಮಗೆ ಇದೇ ಜಾಗದ ಅಥವಾ ಟ್ರಾವೆಲಿಂಗ್ ಅಥವಾ ಔಟ್ಸೈಡ್ ಹೋಗೋದ ಇವೆಲ್ಲವನ್ನು ನೋಡಬೇಕಾಗುತ್ತೆ. 9 10 ಅಂತಂದಾಗ ಅದರ ಸ್ಥಾನ ಮಾನ ಅವೆಲ್ಲವೂ ನೋಡಬೇಕಾಗುತ್ತೆ, ಎಷ್ಟು ಸಮಯ ಕೆಲಸ ಮಾಡ್ತೀವಿ. ಜೊತೆಗೆ 11ನೇ ಮನೆಯನ್ನು ಸಮೇತ ನಾವು ನೋಡಬೇಕು, ಯಾಕೆಂದರೆ ಲಾಭ ಬರುತ್ತಾ. ಕೆಲವೊಂದೊಂದು ಸಂದರ್ಭದಲ್ಲಿ ನಾವು ಕಾರಣಾಂತರದಿಂದ ಕೆಲಸಗಳನ್ನು ಬಿಟ್ಬಿಡ್ತೀವಿ, ಅದನ್ನು ಸಮೇತ ನಾವು ನೋಡಬೇಕಾಗುತ್ತೆ. ಈಗ ಬಂದು ಒಬ್ಬರು ಜಾಯ್ನಿಂಗಿಗೆ ಬರ್ತಾರೆ, ನಾವು ಹಿಂಗೆ ಹೋಗ್ತಾ ಇದ್ದೀವಿ, ಹೋಗ್ಬೋದಾ, ಅಥವಾ ನನಗೆ ಈ ಥರ ಎಕ್ಸಾಮ್ಸ್ ತೊಗೊಂಡಿದ್ದೀನಿ ಅದು ಆಗ್ತಾನೇ ಇಲ್ಲ ಯಾವ ಕಾರಣಕ್ಕೆ ಅಂತೇಳಿ ಅಂಥದ್ದೆಲ್ಲ ನಾವು ನೋಡ್ಕೋಬೋದು. ಇನ್ನು 10 ವರ್ಷ ಆದ ನಂತರ ನಮ್ಮ ಜಾಬಲ್ಲಿ ಸಮಸ್ಯೆಗಳಾಗೋದು ಕೆಲವರಿಗೆಲ್ಲ ಇದ್ದೇ ಇರುತ್ತೆ, ಕೆಲವರು ಆರಾಮಾಗಿ ಕಳೀತಾರೆ. ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದಂಥ ರೀತಿಯಲ್ಲಿ ಒತ್ತಡಗಳಿರುತ್ತೆ. ಹಾಗೆಯೇ ನಾವು ಉನ್ನತ ಅಧಿಕಾರ ಯೋಗ ಅಂತಂದಾಗ ಅದಕ್ಕೆ ಕೆಲವು ಪ್ಲ್ಯಾನೆಟ್ಸ್ ಅಥವಾ ಗ್ರಹಗಳು ಅಂತ ನಾವು ಹೇಳ್ತೀವಿ. ಅಂತಹ ಒಂದು ಗ್ರಹಗಳು ನಮ್ಮ ಜಾತಕದಲ್ಲಿ ತುಂಬ ಸ್ಟ್ರಾಂಗ್ ಆಗಿ ಅಥವಾ ಉಚ್ಚ ಕ್ಷೇತ್ರದಲ್ಲಿ ಅಥವಾ ನಕ್ಷತ್ರ ಕಾನ್ಸೆಪ್ಟ್ ಆದಾಗ ಇನ್ನೂ ಡೀಪಾಗಿ ಹೋಗ್ತೀವಿ. ಇಂತಹ ಸಂದರ್ಭದಲ್ಲಿ ನಾವು IAS, KAS, IPS ಅಥವಾ ಒಂದು ಅಧ್ಯಕ್ಷ, ಒಂದು ಸಂಸ್ಥೆಯ ಒಂದು ಅಧ್ಯಕ್ಷರಾಗುವಂಥದ್ದು, ಈ ಥರ ಎಲ್ಲವೂ ನಮ್ಮ ವಿದ್ಯಾಭ್ಯಾಸಕ್ಕೆ ತಕ್ಕಂತೆ ಇರುತ್ತೆ. ಕೆಲವೊಂದೊಂದು ಸಂದರ್ಭದಲ್ಲಿ ನಮಗೆ ನಮ್ಮ ವಿದ್ಯಾಭ್ಯಾಸ ಮಾಡಿದ್ರೂ ಅದಕ್ಕೆ ತಕ್ಕಂತೆ ನಾವು ಕೆಲವೊಮ್ಮೊಮ್ಮೆ ನಮ್ಮ ವೃತ್ತಿಗಳನ್ನು ಮಾಡಲಿಕ್ಕೆ ಸಾಧ್ಯ ಆಗಲ್ಲ. ಯಾಕಂದರೆ ಆ ಸಮಯದಲ್ಲಷ್ಟೇ ನಾವು ಆ ವಿದ್ಯಾಭ್ಯಾಸವನ್ನು ಮಾಡಿ 2 ವರ್ಷನೋ ಅಥವಾ 3 ವರ್ಷನೋ ಒಂದು 5 ವರ್ಷ ನಾವು ವೃತ್ತಿಯನ್ನು ಮಾಡಿ ಆನಂತರದಲ್ಲಿ ನಾವು ಬಿಟ್ಬಿಡ್ತೀವಿ. ಇದಕ್ಕೆ ನಮಗೆ ನಮ್ಮ ಪ್ರಾರಬ್ಧ ಕರ್ಮಗಳು ಜೊತೆಗೆ ನಾವು ತಂದಿರುವಂತಹ ಒಂದು ಕರ್ಮಗಳನ್ನು ನಾವು ಕ್ಲಿಯರ್ ಮಾಡಿಕೊಂಡೇ ಹೋಗಬೇಕಾಗುತ್ತೆ. ಇಲ್ಲಿ ನಾವು ಉನ್ನತ ಅಧಿಕಾರ ಯೋಗ ಅಂತ ಹೇಳ್ತೀವಿ. ಸೊ ಇಲ್ಲಿ ಬಂದು ಕೆಲವ್ರನ್ನ ನೀವು ನೋಡ್ಬೋದು, ಕೆಳ ದರ್ಜೆಯಿಂದ ಆಮೇಲೆ ಅವರು ಉನ್ನತ ದರ್ಜೆಗೆ ಹೋಗ್ತಾರೆ.
ಕೆಲವರು ಉನ್ನತ ಅಧಿಕಾರ ಯೋಗ ಜೊತೆಗೆ ಬರೀ ಅಧಿಕಾರ ಯೋಗ ಇರುತ್ತೆ, ಕೆಲವರಿಗೆ ಸಾಧಾರಣ ಉದ್ಯೋಗ ಇರುತ್ತೆ, ಕೆಲವು ಕೆಳದರ್ಜೆಯಿಂದ ಪರೀಕ್ಷೆಗಳನ್ನು ಬರ್ಕೊಂಡು ಆನಂತರ ಉನ್ನತ ಸ್ಥಾನಗಳಿಗೆ ಹೋಗ್ತಾರೆ. ಇದನ್ನು ಸಮೇತ ನೋಡ್ಬೋದು. ಆ್ಯಂಡ್ ಎಗೇನ್ ಬಂದ್ಬಿಟ್ಟು ಕೆಲವ್ರನ್ನ ನೀವು ನೋಡ್ಬೋದು, ಒಂದು 25-30 ವರ್ಷ, 35 ವರ್ಷ ತನಕ ಒಂದು ಸ್ಥಾನದಲ್ಲಿ ಇರ್ತಾರೆ. ಆನಂತರದಲ್ಲಿ ಅವರು ಒಂದು 40-45 ಆದಾಗ ಅವರ ಸ್ಥಾನಮಾನಗಳೇ ಬದಲಾಗುತ್ತೆ. ಯಾಕಂದರೆ ಇಲ್ಲಿ 159 ಯಾರ ಜಾತಕ 159 ಅಂತ ಇರ್ತಾರೆ ಅವರನ್ನು ನಾವು ಸಾಮಾನ್ಯ ವ್ಯಕ್ತಿಗಳಂತೆ ನಾವು ಏನು ನೋಡಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಅವರೇ ಬೇರೆ, ಅವರ ಆಲೋಚನೆಯೇ ಬೇರೆ, ಅದರ ಜೊತೆಗೆ ಅವರ ಶಕ್ತಿನೇ ಬೇರೆ, ಅವರ ಆತ್ಮಶಕ್ತಿಗಳೇ ಬೇರೆ. ಯಾಕಂದರೆ 159 ಅಂದಾಗ ಲಕ್ಷ್ಮೀನಾರಾಯಣ ಯೋಗ ಅಂತ ನಾವು ಹೇಳ್ತೀವಿ. ಸೊ ಇವರಿಗೆ ಒಂದು ಲಕ್ಷ್ಮೀನಾರಾಯಣ ಯೋಗ ಯಾವ ಸಂದರ್ಭದಲ್ಲಿ ಹೇಗೆ ಸಿಗುತ್ತೆ ಅಂತ ಅದು ವಿಭಿನ್ನವಾಗಿರುತ್ತೆ. ಜೊತೆಗೆ ಇದೊಂದು ಗುರುಗಳ ಆಶೀರ್ವಾದ, ಒಂದು ದೈವದ ಆಶೀರ್ವಾದ, ಪ್ರಾರಬ್ಧ ಕರ್ಮದ ಸುಕೃತ ಫಲವಾಗಿ ಇದು 159 ಅಥವಾ 10 ಅಥವಾ 159 ಜಾತಕ ಅಂತ ಹೇಳ್ತೀವಿ. ಇಂತಹ ಜಾತಕದವರು ಮಿತಿ ಮೀರಿ ಅಂತಂದರೆ ಅವರು ಒಳ್ಳೆಯ ದಾರಿಯಲ್ಲಿ ನಡ್ಕೊಂಡು ಹೋದರೆ ಖಂಡಿತವಾಗ್ಲೂ ಒಂದು ಉನ್ನತ ಅಧಿಕಾರದ ಯೋಗವನ್ನು ಅವರು ತಮ್ಮ ಜೀವನದಲ್ಲಿ ಅನುಭವಿಸ್ತಾರೆ. ಜೊತೆಗೆ ಸಮಾಜಕ್ಕೂ ಒಂದು ಒಳ್ಳೆಯ ಏಳಿಗೆಯನ್ನು ಕೊಡ್ತಾರೆ ಅಂತ ಹೇಳ್ತೀನಿ. ಹಾಗೆ ಕೆಲವರಿಗೆ 159 ಜಾತಕ ಇದ್ದರೂ ಕೆಲವರು ಅನುಭವಿಸಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಕಾರಣವನ್ನು ನಾವು ಸಮೇತ ನೋಡ್ತೀವಿ. ಅದಕ್ಕೆ ಕಾರಣ ಏನು ಅಂತಂದಾಗ ಒಂದು ಮಾಂತ್ರಿಕ ಬಾಧೆಗಳಾಗಿರ್ಬೋದು ಅವರಿಗೆ ಸಣ್ಣ ವಯಸ್ಸಿನಲ್ಲೇ, ಅಥವಾ ಹಿರಿಕರಿಗಾಗಿರ್ಬೋದು ಇವರಿಗೆ ಬಂದಿರ್ಬೋದು, ಅಥವಾ ನಕಾರಾತ್ಮಕ ಶಕ್ತಿಗಳು ದೇಹದಲ್ಲಿ ಇವರಿಗೆ ಇದ್ದಂತಹ ಸಂದರ್ಭದಲ್ಲಿ, ಅಥವಾ ಯಾರೋ ಅನ್ಯ ಆತ್ಮಗಳನ್ನು ಸಮೇತ ಅವರಿಗೆ ದೇಹಕ್ಕೆ ಕಳಿಸಿದಾಗ ಅಥವಾ ಮನೆಗೆ ಕಳಿಸಿದಂತಹ ಸಂದರ್ಭದಲ್ಲೂ ಸಮೇತ ಅವರಿಗೆ ಒಂದು ಉನ್ನತ ಅಧಿಕಾರದ ಯೋಗ ಅವರ ಕೈತಪ್ಪಿ ಹೋಗುತ್ತೆ. ಯಾಕಂದರೆ ಕೆಲವರಿಗೆ ನೋಡ್ಬೋದು ಇದ್ದಕ್ಕಿದ್ದಂಗೆ ಸಸ್ಪೆಂಡ್ ಆಗೋದು, ಅಥವಾ ಅವರ ಮೇಲೆ ಇನ್ನೊಬ್ಬರು ಅಪವಾದಗಳನ್ನು ಹಾಕುವಂಥದ್ದು, ಈ ಥರ ಎಲ್ಲ ಸಂದರ್ಭದಲ್ಲಿ ಅವರು ಉನ್ನತ ಅಧಿಕಾರದಲ್ಲಿದ್ದರೂ ಸಮೇತ ಅದನ್ನು ಅವರು ಕಳೆದುಕೊಳ್ಳುವಂಥದ್ದು, ಅಥವಾ ಅವರು ತಮ್ಮ ಜೀವಿತ ಅವಧಿ ಅಥವಾ ರಿಟೈರ್ಡ್ ಅಂತ ಏನಿದೆ ಅಂತಹ ಸಂದರ್ಭದಲ್ಲೂ ಕೆಲವು ಸಮಸ್ಯೆಗಳನ್ನು ಸಿಕ್ಕಾಕೊಂಡು ಕೆಲವರು ನೀವು ನೋಡ್ಬೋದು, ಇನ್ನೇನು ರಿಟೈರ್ಡ್ ಆಗೋಕ್ಕೆ 2 ವರ್ಷ ಇದೆ ಅನ್ನೋ ಸಮಯದಲ್ಲಿ ಅವರು ಯಾವುದೋ ಕಾರಣಕ್ಕೆ ಅವರು ಒಂದು ಹಣಕ ಅಥವಾ ಯಾವುದೋ ಒಂದು ಸಣ್ಣ ಚಟುವಟಿಕೆಯಲ್ಲಿ ಸಿಕ್ಕಾಕೊಂಡು ಅವರು ಸಸ್ಪೆಂಡ್ ಆಗೋದು, ಅಥವಾ ಅವರು ಪಿಂಚಣಿ ಹಣವ ಅಥವಾ ಪೆನ್ಷನ್ ಅಂತ ಏನಿದೆ ಅದನ್ನು ಹಿಡಿಯುವಂಥದ್ದು ಆಗುತ್ತೆ. ಇದಕ್ಕೆಲ್ಲವನ್ನು ನಾವು ನಮ್ಮ ಮೂಲ ಜಾತಕವನ್ನು ಸಮೇತ ನಾವು ನೋಡಿ ವೃತ್ತಿಯಲ್ಲಿ ಆಗುವಂತಹ ಕೆಲವೊಂದು ಹಂತಗಳು ಅಥವಾ ಅಧಿಕಾರದಲ್ಲಿ ಇದ್ರೂ ಇದ್ದಕ್ಕಿದ್ದಂಗೆ ಯಾಕೆ ನಾವು ಫೇಲ್ಯೂರ್ ಆಗ್ತೀವಿ ಅಥವಾ ಯಾಕೆ ಬಿದ್ದು ಹೋಗ್ತೀವಿ ಅದನ್ನು ಸಮೇತ ನೋಡಬೇಕಾಗುತ್ತೆ. ಕೆಲವರು ಸಾಮಾನ್ಯ ಕೆಳದರ್ಜೆಯಿಂದ ಬಂದವರು ಉನ್ನತ ದರ್ಜೆಗೆ ಹೋಗ್ತಾರೆ. ಅದಕ್ಕೂ ಹಲವಾರು ನಮ್ಮ ಜಾತಕದಲ್ಲಿ ಈ ಥರ ಯೋಗಗಳು 159, 10, 11 ಎಲ್ಲ ಇದ್ದಂತಹ ಸಂದರ್ಭದಲ್ಲಿ ನಮಗೆ ಅತ್ಯಂತ ಶುಭವಾದ ಫಲಗಳನ್ನೇ ನಾವು ಅನುಭವಿಸ್ತೀವಿ. ಹಾಗೆಯೇ ಯಾರಿಗಾದರೂ ಮಾಂತ್ರಿಕ ಬಾಧೆ ಅಥವಾ ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಇದ್ದಂತಹ ಸಂದರ್ಭದಲ್ಲಿ ನನ್ನ ನೇರ ಭೇಟಿಗೆ ಅವಕಾಶ ಇರುತ್ತೆ. ನನ್ನ ವಾಟ್ಸಪ್ ನಂಬರ್ ಬಂದು 7019806595ಗೆ ವಾಟ್ಸಪ್ ಮುಖಾಂತರ ಸಂಪರ್ಕ ಮಾಡಿ, ಆನಂತರ ನೇರವಾಗಿ ಬಂದು ಭೇಟಿಯಾಗಿ. ಹಾಗೆ ಮದ್ದಿಡು ಕ್ರಿಯೆ ಆದಂಥ ಸಂದರ್ಭ, ಹೊಟ್ಟೆಗೆ ಮದ್ದು ಹಾಕಿದಂಥ ಸಂದರ್ಭದಲ್ಲಿ ನಮ್ಮ ಜೀವನದಲ್ಲಿ ಉಂಟಾಗುವಂಥ ಹಲವಾರು ಸಮಸ್ಯೆಗಳಿಗೆ 15ನೇ ತಾರೀಕು ಶನಿವಾರ ಆನ್ಲೈನ್ ತರಗತಿ ನಡೆಸ್ತಾ ಇದ್ದೀನಿ. ಅದಕ್ಕೆ ಸಮೇತ ಜಾಯಿನ್ ಆಗಿ ಜೊತೆಗೆ ಕಲಿಯಿರಿ ಮತ್ತು ಕಲಿಸಿರಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಯಾರಿಗಾದರೂ ಮಾಂತ್ರಿಕ ಬಾಧೆಗೆ ಸಂಬಂಧಪಟ್ಟಂಥ ಕನ್ಸಲ್ಟೇಷನ್ ಬೇಕಿದ್ದಲ್ಲಿ ವೈಯಕ್ತಿಕವಾಗಿ ಭೇಟಿಯಾಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತೀನಿ. ನಮಸ್ತೆ, thank you.